Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಹೋಗೋದನ್ನು ನೋಡುತ್ತಾ ಉಪ್ಪು ಕಂಟಿಗೆ ಅವನ ಕೈಯಲ್ಲಿ ಇರುವ ಕವರ್ ಓಪನ್ ಮಾಡಿ ನೋಡುತ್ತಿದ್ರೆ ಅಗಸ್ತ್ಯನ ಮುಖದ ಮೇಲೆ ಕೋಪ ಉಕ್ಕಿ ಬರುತ್ತಿದೆ. ಇನ್ನೊಂದು ಕವರ್ ನೋಡಿದವನಂತೂ ದೊಡ್ಡ ಕಣ್ಣು ಬಿಟ್ಟು ನೋಡುತ್ತಾ ಶಾಕ್ ಆಗಿ ಹಾಗೆ ನಿಂತ. ಅಮರ್ ಅವನ ಶಾಕ್ ಆದ ಮುಖ ನೋಡಿ ನಗುತ್ತಾ ತುಟಿ ಕೊಂಕಿಸಿ ಅಲ್ಲಿಂದ ಹೋಗ್ತಾನೆ. ಅಗಸ್ತ್ಯ ಹಲ್ಲೆ ತಡವರಿಸಿ ಎರಡೆಜ್ಜೆ ಹಿಂದೆ ಇಟ್ಟವನು ಕೆಳಗೆ ಬೀಳಬೇಕಾದವನನ್ನ ಬೀಳದಂತೆ ಡೈರೆಕ್ಟರ್ ಲಾರೆನ್ಸ್ ಹೇಳಿದ್ರು ಮುಂದೆ. ಅಗಸ್ತ್ಯ ಸುಧಾರಿಸಿಕೊಂಡು ಲಾರೆನ್ಸ್ ಮುಖ ನೋಡಿ ಅಲ್ಲೇ ಚೇರ್ ಮೇಲೆ ಕೂರ್ತಾನೆ. ಲಾರೆನ್ಸ್ ಕುಡಿಯೋಕೆ ನೀರು ಕೊಟ್ಟು ಅಗಸ್ತ್ಯನ ಸಮಾಧಾನ ಮಾಡಿ, ಏನಿದೆ ಅದರಲ್ಲಿ ಎಂದ. ಅಗಸ್ತ್ಯ ಆ ಪೇಪರ್ನ ಯಾವುದೇ ಸತ್ವವಿಲ್ಲದ ಕೈಯಲ್ಲಿ ಲಾರೆನ್ಸ್ ಕೈಯಲ್ಲಿ ಕೊಡ್ತಾನೆ. ಲಾರೆನ್ಸ್ ಅದನ್ನು ಪಡೆದು ಸಂಪೂರ್ಣವಾಗಿ ಓದಿ, ಛೋಟಬಾಯ್, ಇದು ಅಮ್ಮ ಮಾಡಿರೋಕೆ ಸಾಧ್ಯ ಇಲ್ಲ, ಇದರಲ್ಲಿ ಏನೋ ವಿಷಯ ಇದೆ ಎಂದ ಗಂಭೀರವಾಗಿ. ಅಗಸ್ತ್ಯ ಕೈ ಗೊತ್ತಿಲ್ಲ ಎನ್ನುವಂತೆ ತಿರುಗಿಸಿ ಒಮ್ಮೆ ಸೆಟ್ನಿಂದ ಹೊರಗೆ ನೋಡಿದ್ರೆ ಅಲ್ಲಿ ಯಾರೂ ಇಲ್ಲ. ಅಗಸ್ತ್ಯ ಬೇಸರದಲ್ಲಿ ಮುಖ ಮುಚ್ಚಿ ಕೂರ್ತಾನೆ. ಅಷ್ಟೊತ್ತಿಗೆ ಅಗಸ್ತ್ಯನ ಫೋನ್ ರಿಂಗ್ ಆಯಿತು. ಅವನು ಫೋನ್ ಮೇಲೆ ಪರಿಜ್ಞಾನ ಇಲ್ಲದೆ ಕೂತಿರೋದು ನೋಡಿದ ಲಾರೆನ್ಸ್ ಅವನ ಪಾಕೆಟ್ನಿಂದ ಫೋನ್ ತೆಗೆದು ನೋಡ್ದ. ಅದರಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ ಎಂದಿತ್ತು. ಲಾರೆನ್ಸ್ ತಲೆ ಕೊಡವಿ ಅಗಸ್ತ್ಯ ಕಾಲ್ ಎಂದ. ಅಗಸ್ತ್ಯ ತಲೆ ಎತ್ತಿ ಕಾಲ್ ಯಾರದು ಎಂದು ನೋಡಿದವನ ಕಣ್ಣಲ್ಲಿ ಕೋಪ, ನಿರಾಸೆ ಎಲ್ಲ ತುಂಬಿದೆ. ಲಾರೆನ್ಸ್ ಅರ್ಥ ಮಾಡಿಕೊಂಡವನಂತೆ ತಾನೇ ಕಾಲ್ ರಿಸೀವ್ ಮಾಡ್ದ. ಅವರು, ಸರ್, ಸಂಜೆಗೆ ಎಲ್ಲ ರೆಡಿ ಇದೆ, ನೀವು ಕೇಳಿದ ಸ್ಪೆಷಲ್ ಫ್ಲವರ್ ಕೂಡ ಇದೆ, ಸುಮಾರು ಹತ್ತಕ್ಕಿಂತ ಜಾಸ್ತಿ ವೆರೈಟಿ ಇದೆ ಎಂದ. ಆ ಕಡೆ ಹೇಳಿದ ಮಾತುಗಳನ್ನು ಕೇಳಿದ ಲಾರೆನ್ಸ್ ಅಗಸ್ತ್ಯನ ಮುಖ ನೋಡಿ, ಸಾರಿ, ಕ್ಯಾನ್ಸಲ್ ಮಾಡಿ, ಏನೋ ಎಮರ್ಜೆನ್ಸಿ ಬಂದಿದೆ, ಅದರ ಎಕ್ಸ್ಪೆನ್ಸಿವ್ ಪೇ ಆಗುತ್ತೆ ಎಂದು ಕಾಲ್ ಕಟ್ ಮಾಡ್ದ. ಅಗಸ್ತ್ಯ, ಎಷ್ಟು ಆಸೆ ಇಟ್ಕೊಂಡಿದೆ ಗೊತ್ತಾ ಲಾರೆನ್ಸ್ ಎಂದು ಗದ್ಗದಿತ ಧ್ವನಿಯಲ್ಲಿ ಹೇಳುತ್ತಾ, ಹೀಗೆಲ್ಲ ನನ್ನ ಬೆನ್ನಿಂದೆ ಹಾಗಿರುತ್ತೆ ಅನ್ನೋ ಸಣ್ಣ ಐಡಿಯಾ ಕೂಡ ಇಲ್ಲ ಲಾರೆನ್ಸ್.
ಇಷ್ಟು ಇಷ್ಟೆಲ್ಲ ಕಷ್ಟಪಟ್ಟಿದ್ದೆ ಅವಳ ಕಣ್ಣಲ್ಲಿ ನೀರು ನೋಡೋಕ್ಕಾಗದೆ ಲಾರೆನ್ಸ್. ಈಗ ಈಗ ಯಾರೋ ಬಂದು ನನ್ನ ಹೆಂಡ್ತಿನ ನಿನ್ನ ಹೆಂಡ್ತಿನೇ ಅಲ್ಲ ಅಂದರೆ ನನಗೆ ಹೇಗಾಗಬೇಕು? ಅವಳು ಅವಳು ಹೇಗಿದ್ದಾಳೋ, ಇದನ್ನೆಲ್ಲ ಅದೇಗೆ ಫೇಸ್ ಮಾಡ್ತಾಳೋ ಎಂದು ತನ್ನ ಕಣ್ಣು ಒರೆಸಿ, ನಾನು ಈಗಲೇ ಹೋಗ್ತೀನಿ, ನನ್ನಿಂದನ ನಾನು ವಾಪಸ್ ಕುಟ್ಕೊಂಡು ಬರ್ತೀನಿ ಎಂದು ಕೋಪದಲ್ಲಿ ಎದ್ದು ನಿಂತ. ಲಾರೆನ್ಸ್ ಅವನ ಭುಜ ಎಳೆದು, ಈಗ ನೀನು ದುಡುಕೋದು ಬೇಡ, ಮೊದಲು ಇದರ ಕ್ಲಾರಿಟಿ ತಗೋ ಎಂದರೆ ಅಗಸ್ತ್ಯ ಕೋಪದಲ್ಲಿ ಲಾರೆನ್ಸ್ ಕಡೆ ನೋಡಿದ್ದು ನೋಡಿ ಲಾರೆನ್ಸ್, ಚೋಟಬಾಯ್, ನನಗೆ ಗೊತ್ತಿದೆ ನಿನಗೆ ಆ ತಾಕತ್ತಿದೆ ಅಂತ,
ಆದರೆ ಇದು ಕೂಲಾಗಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ಸಮಯ. ಪಾಪ ಆ ಹುಡುಗಿ ಮುಖ ನೋಡಿದ್ರೆ ಅದು ಕೂಡ ಶಾಕಿಂಗ್ನಲ್ಲಿದ್ದಾಳೆ ಅನಿಸುತ್ತೆ. ಮೊದಲು ನಾವು ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ ಬಾ ಅಗಸ್ತ್ಯ, ಮೊದಲು ಅಮ್ಮನ್ನ ಮೀಟ್ ಮಾಡಿ ಮಾತಾಡೋಣ ಎಂದು ಬಲವಂತವಾಗಿ ಅಗಸ್ತ್ಯನ ಅವರ ಮನೆಗೆ ಕರ್ಕೊಂಡು ಹೊರಡುತ್ತಾನೆ. ಅಗಸ್ತ್ಯನಿಗೆ ದಾಮೋದರ್ ಮುಖ ನೆನೆದಾಗೆಲ್ಲ ಕೋಪ ಉಕ್ಕಿ ಬರ್ತಿತ್ತು. ಇವಳು ಅವರ ಅಣ್ಣ ಕರೆದ ತಕ್ಷಣ ಒಂದು ಮಾತು ಆಡದೆ ಹೋದ್ಲಲ್ಲ, ಯಾಕೆ ನನ್ನ ಒಂದು ಸಲಕ್ಕೂ ತಿರುಗಿ ನೋಡಿಲ್ಲ ಎಂದುಕೊಂಡವನು ಕಾರ್ ಸೀಟ್ಗೆ ಗುದ್ದಿದ. ಲಾರೆನ್ಸ್ಗೆ ಅಗಸ್ತ್ಯನ ಕೋಪ ಗೊತ್ತಿದ್ರಿಂದ ಸೈಲೆಂಟಾಗಿ ತಾವೇ ಕಾರ್ ಚಲಿಸುತ್ತಾ ಅಗಸ್ತ್ಯನ ಮನೆ ಮುಂದೆ ಕಾರ್ ನಿಲ್ಲಿಸಿ ಬಾ ಎಂದು ಅವನನ್ನು ಕರ್ಕೊಂಡು ಒಳಗೆ ಬಂದರು. ಲಾರೆನ್ಸ್ ಮನೆಯೊಳಗೆ ಹೋಗುತ್ತಿದ್ದಂತೆ ಏನೋ ಮಾಡುತ್ತಿದ್ದ ಸ್ವರ್ಣ ಅವರು, ಅರೆ ಲಾರೆನ್ಸ್,
ಏನಪ್ಪ ಹೀಗೆ ಸರ್ಪ್ರೈಸ್ ಕೊಡ್ತಿದ್ಯಾ? ಎಷ್ಟು ವರ್ಷದ ಮೇಲೆ ನಮ್ಮನೆ ನೆನಪಾಯ್ತಾ ಎಂದರು ನಗುತ್ತಾ. ಲಾರೆನ್ಸ್ ಅವರು, ಅಮ್ಮ ಸಾರಿ, ನಾನು ಇಲ್ಲಿಗೆ ಬಂದು ಸುಮಾರು ಒಂದು ತಿಂಗಳೇ ಆಯಿತು, ಇವತ್ತು ಶೂಟಿಂಗ್ ಮುಗೀತು, ಅದಕ್ಕೆ ಬಂದೆ ಎಂದರು. ಸ್ವರ್ಣ ಅವರು ಅಗಸ್ತ್ಯನ ಕಡೆ ನೋಡಿ, ಅದಕ್ಕೇನಾ ನಿನ್ನ ಫ್ರೆಂಡ್ ಮುಖ ಕಲ್ಲಂಗಡಿ ಥರ ಇರೋದು ಎಂದರು ರೇಗಿಸೋ ಥರ. ಲಾರೆನ್ಸ್ ಏನೋ ಹೇಳೋ ಮೊದಲೇ ಅಗಸ್ತ್ಯ ಕೋಪದಲ್ಲಿ ಸ್ಟಾಪ್ it ma'am ಎಂದ ಜೋರಾಗಿ. ಸ್ವರ್ಣ ಅವರ ನಗುಮುಖ ಒಮ್ಮೆಲೆ ಬಾಡಿ ಮಗನ ಕೋಪದ ಮುಖ ನೋಡಿ ಒಮ್ಮೆ ಲಾರೆನ್ಸ್ ಅವರ ಮುಖ ನೋಡಿದ್ರು, ಏನೂ ಅರ್ಥ ಆಗದೆ. ಲಾರೆನ್ಸ್ ಅಗಸ್ತ್ಯ ಎಂದು ಕೈ ಹಿಡಿದ್ರೆ ಅಗಸ್ತ್ಯನ ಪೇಷನ್ಸ್ ಮುಗಿದಿತ್ತು. ಏ ಬಿಡೋ ಎಂದು ಕೈ ಕೊದರಿ ತನ್ನ ತಾಯಿ ಮುಂದೆ ನಿಂತು ತನ್ನ ಕೋಟ್ನಲ್ಲಿ ದಾಮೋದರ್ ಕೊಟ್ಟ ಪತ್ರ ತೆಗೆದು ತನ್ನ ತಾಯಿ ಕೈಗೆ ಕೊಟ್ಟು, ಏನಿದೆಲ್ಲ, ಯಾಕೀಗೆ ನನ್ನ ಲೈಫ್ನಲ್ಲಿ ಆಟ ಆಡಿದ್ರಿ ಎಂದು ಇಡೀ ಮನೆ ನಡುಗುವಂತೆ ಕೂಗಿದ್ದ.
ಸ್ವರ್ಣ ಅವರಿಗೂ ತಮ್ಮ ಮಗನ ಕೋಪ ನೋಡಿ ಒಂದು ಸೆಕೆಂಡ್ ಬೆಚ್ಚಿದ್ರು. ಅವನ ಕೋಪ ಮೊದಲೆಲ್ಲ ನೋಡಿದ್ರು, ಇಷ್ಟರ ಮಟ್ಟಿಗೆ ನೋಡಿರದ ಕಾರಣ ಏನೋ ವಿಷಯ ಇದೆ ಎಂದು ತಮ್ಮ ಮಗನ ಆರ್ಭಟಕ್ಕೆ ತಮಗೆ ಈಗಾಗಲೇ ತಲೆ ಸುತ್ತುತ್ತಿದ್ರು. ತುಸು ಸುಧಾರಿಸಿಕೊಂಡು ನಿಧಾನಕ್ಕೆ ಅದನ್ನು ಓಪನ್ ಮಾಡಿ ನೋಡಿದರು. ಅದರಲ್ಲಿ ಇದ್ದ ಮ್ಯಾಟರ್ ನೋಡಿದ ಸ್ವರ್ಣ ಅವರ ಕಣ್ಣು ಮಂಜಾಗಿ ಹಾಗೆ ಕುಸಿಯುವಾಗ ಆಸರೆಯಾಗಿ ಅಗಸ್ತ್ಯ ತನ್ನ ತಾಯಿ ಹಿಡಿದು ಅಮ್ಮ ಎಂದ. ಸ್ವರ್ಣ ಅವರು ಪ್ರಜ್ಞೆ ತಪ್ಪಿದ್ರು. ಲಾರೆನ್ಸ್ ಆಣೆ ತೀಡ್ತಾ, ಏನೋ ನೀನು ಯಾವಾಗಲೂ ಬರೀ ದುಡುಕು ಬುದ್ಧಿನೇ, ಅವರು ಮೊದಲೇ ಸೂಕ್ಷ್ಮ ಎಂದು ಸ್ವರ್ಣ ಅವರನ್ನ ಸೋಫಾ ಮೇಲೆ ಕೂರಿಸಿ ನೀರು ತಾನೆ ಎಂದರೆ ಅಗಸ್ತ್ಯ ಅದೆಲ್ಲ ಆಗಲ್ಲ, ನಡಿ ಕಾರ್ ತೆಗಿ ಹಾಸ್ಪಿಟಲ್ಗೆ ಹೋಗೋಣ ಎಂದ. ಲಾರೆನ್ಸ್ ಹೇ ಮೊದಲು ನೀರು ಹಾಕೋಣ ಎಂದರೆ ಅಗಸ್ತ್ಯ ಅಷ್ಟೇ ನೋವಲ್ಲಿ ಅಮ್ಮ ಕ್ಯಾನ್ಸರ್ ಪೇಷಂಟ್, ಬೇಗ ಕಾರ್ ತೆಗಿ ನಡಿ ಎಂದವನು ಸ್ವರ್ಣ ಅವರನ್ನು ಎತ್ಕೊಂಡವನಿಗೆ ತನ್ನ ತಾಯಿ ಜೊತೆ ಸ್ವಲ್ಪ ನಿಧಾನಕ್ಕೆ ಮಾತಾಡಬೇಕಿತ್ತು ಎನ್ನುವ ಜ್ಞಾನೋದಯ ತಡವಾಗಿ ಆಗಿದೆ. ಲಾರೆನ್ಸ್ ತಡ ಮಾಡದೆ ಕಾರ್ ತೆಗೆದು ಸ್ವರ್ಣ ಅವರನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ಹೋಗುವಾಗ ಯಾವಾಗಿಂದ ಇದೆಲ್ಲ ಎಂದರು ಬೇಸರದಲ್ಲಿ. ಅಗಸ್ತ್ಯ ಗೊತ್ತಿಲ್ಲ, ಆದರೆ ಗೊತ್ತಾಗಿದ್ದು ನನ್ನ ಮದುವೆ ಸ್ವಲ್ಪ ದಿನದ ಹಿಂದಿನಿಂದ ಡ್ಯಾಡು ಟ್ರೀಟ್ಮೆಂಟ್ ಕೊಡಿಸ್ತಿದ್ರು ಎಂದ. ಲಾರೆನ್ಸ್ ಕೋಪದಲ್ಲಿ ಇಷ್ಟೆಲ್ಲ ಗೊತ್ತಿದ್ರು ಅಷ್ಟು ಕೋಪವಾಗಿ ಮಾತಾಡುವ ಅವಶ್ಯಕತೆ ಇತ್ತಾ ಎಂದರು. ಅಗಸ್ತ್ಯ ಪ್ಲೀಸ್ ನೀನು ಸುಮ್ಮನೆ ಡ್ರೈವ್ ಮಾಡು ಎಂದವನ ಮಡಿಲಲ್ಲಿ ತನ್ನ ತಾಯಿ ತಲೆ ಇರೋದು ನೋಡುತ್ತಾ ಯಾಕೋ ಮನಸ್ಸು ಜೋರಾಗಿ ಅಳಬೇಕು ಅನ್ನಿಸ್ತಿತ್ತು. ಅವನ ದೃಷ್ಟಿ ತನ್ನ ತಾಯಿ ಮೇಲೆ ನೆಟ್ಟಿದ್ರೆ ಅವನ ಕಣ್ಣಿಂದ ನೀರು ಜಾರ್ತಿತ್ತು. ಲಾರೆನ್ಸ್ ಹಾಸ್ಪಿಟಲ್ ಮುಂದೆ ಕಾರ್ ನಿಲ್ಲಿಸಿ ಅಗಸ್ತ್ಯ ಎಂದು ಎಚ್ಚರಿಸಿದಾಗಲೇ ಅವನ ಗಮನ ಬೇರೆ ಕಡೆ ಹೋಗಿತ್ತು. ತಡ ಮಾಡದೆ ಅಗಸ್ತ್ಯ ತನ್ನ ತಾಯಿನ ಹಾಸ್ಪಿಟಲ್ಗೆ ಸೇರಿಸಿ ಶಂಕರ್ಗೆ ಕಾಲ್ ಮಾಡಿ ಕರೆದ. ಅವರು ಮಗ ಮೊದಲ ಬಾರಿ ತನ್ನ ತಾಯಿ ಮೇಲೆ ಇಷ್ಟು ಕಾಳಜಿ ತೋರುತ್ತಿರೋದು ನೋಡಿ ಖುಷಿ ಪಡಬೇಕಾ, ಇಲ್ಲ ತನ್ನ ಮಡದಿಗೆ ಡಾಕ್ಟರ್ it's very serious ಅಂತ ಹೇಳಿದ್ದು ಕೇಳಿ ದುಃಖ ಪಡಬೇಕಾ ತಿಳಿಯಲಾಗಲಿಲ್ಲ. ಎರಡು ಗಂಟೆ ನಂತರ ಡಾಕ್ಟರ್ ಬಂದು ಅವರು ಯಾವುದೇ ಟ್ರೀಟ್ಮೆಂಟ್ಗೆ ಸ್ಪಂದಿಸುತ್ತಿಲ್ಲ ಎಂದರು. ತಕ್ಷಣ ಶಂಕರ್ ಅವರು ಕುಸಿದು ಕೂತ್ರೆ ಅಗಸ್ತ್ಯ ಶಾಕ್ನಲ್ಲಿ ಡಾಕ್ಟರ್ ಬೇರೆ ಯಾವುದಾದ್ರೂ ಸರ್ಜನ್ ಕರೆಸಬೇಕು ಅಂದರೂ ಕರೆಸಿ, ಆದರೆ ನನ್ನ ತಾಯಿ ಉಳಿಸಿ ಎಂದ. ಅವರ ಮುಂದೆ ಕೈ ಮುಗಿದು. ಲಾರೆನ್ಸ್ ತನ್ನ ಜೀವನದಲ್ಲಿ ಅಗಸ್ತ್ಯ ಹೀಗೆ ಅಸಹಾಯಕನ ರೀತಿ ನಿಂತು ಕೈ ಮುಗಿಯೋದು ನೋಡಿದ್ದು ಯಾಕೋ ಅವನ ಮನಕ್ಕೂ ನೋವಾಯಿತು. ಡಾಕ್ಟರ್ ಸಾರಿ ಮಿಸ್ಟರ್, ಅವರ ಮನಕ್ಕೆ ಏನೋ ಆಘಾತ ಆಗಿದೆ. ಅವರ ದೇಹನೇ ನಾವು ಕೊಡೋ ಮೆಡಿಸನ್ಗೆ ರಿಯಾಕ್ಟ್ ಆಗುತ್ತಿಲ್ಲ, ಅಂದರೆ ನಾವು ಏನೇ ಕೊಟ್ಟರೂ ವೇಸ್ಟ್ ಎಂದವರು.
ಆದಷ್ಟು ನಾವು ಟ್ರೈ ಮಾಡ್ತೀವಿ, ಕೊನೆ ಬಾರಿ ಯಾರಾದರೂ ನೋಡೋರಿದ್ರೆ ಕರೆದು ಬಿಡಿ ಎಂದರು. ಅಗಸ್ಟಿನ್ಗೆ ಏನು ಮಾಡಬೇಕು ತಿಳಿಯದೆ ಅಲ್ಲೇ ಗೋಡೆವರೆಗೆ ನಿಂತ. ಲಾರೆನ್ಸ್ ಬೇಗ ಹೊರಗೆ ಹೋಗಿ ಇಂದು ಫೋನ್ಗೆ ಕಾಲ್ ಟ್ರೈ ಮಾಡಿದ್ರೆ ಅವಳು ಕಾಲ್ ರಿಸೀವ್ ಮಾಡಿಲ್ಲ. ಕೊನೆಗೆ ಲಾರೆನ್ಸ್ ಅಮರ್ ಚೌಧರಿಗೆ ಕಾಲ್ ಮಾಡಿ ನಡೆದ ವಿಷಯ ಹೇಳಿ ಇಂದನ್ನ ಕಳಿಸ್ಕೊಡಿ ಎಂದರು. ಅಮರ್, ನಾನು ಮಾತಾಡಿ ಕಳಿಸ್ಕೊಡ್ತೀನಿ ಎಂದ. ಸ್ವಲ್ಪ ಸಮಯದ ನಂತರ ಅಮರ್ ಲಾರೆನ್ಸ್ಗೆ ಕಾಲ್ ಮಾಡಿ ಇಂದುಗೆ ಕೊಡ್ತೀನಿ ಮಾತಾಡಿ ಎಂದರೆ ಇಂದು ನನಗೆ ಹಿಂಸೆ ಕೊಡಬೇಡಿ ಪ್ಲೀಸ್, ಈಗಾಗಲೇ ನನಗೆ ನಿಮ್ಮಿಂದ ಆಗಿರೋದೇ ಸಾಕು ಎಂದು ಡೋರ್ ಲಾಕ್ ಮಾಡಿಕೊಂಡ ಶಬ್ದ ಕೇಳಿಕೊಂಡು ಲಾರೆನ್ಸ್ ಶಾಕ್ನಲ್ಲಿ ಹೆದ್ರೆ ಅಮರ್ ಅವಳಿಗೆ ನಿಮ್ಮ ಯಾರನ್ನು ನೋಡುವ ಮತ್ತು ಮಾತಾಡುವ ಮನಸ್ಸಿಲ್ಲ, ಈಗ ಅವಳಿಗೆ ರೆಸ್ಟ್ ಬೇಕು ಎಂದು, ಅಂದಾಗೆ ನಿಮ್ಮ ಅಕೌಂಟ್ಗೆ ಸೇರಬೇಕಾದ ಅಮೌಂಟ್ ಬಂದಿದೆ, ಒಮ್ಮೆ ಚೆಕ್ ಮಾಡಿ. ನೀವು ಆ ಅಗಸ್ತ್ಯ ಸೇರಿ ಇಷ್ಟೆಲ್ಲ ಮಾಡಿದರೂ ಕ್ಷಮಿಸಿ ಸುಮ್ಮನೆ ಬಿಡ್ತಿದ್ದೀನಿ. ನನ್ನ ಹ್ಯಾಡ್ನಲ್ಲಿ ಆ ಅಗಸ್ತ್ಯ ಇರ್ತಾನೆ ಅಂದಿದ್ರೆ ಖಂಡಿತ ನಾನು ಒಪ್ತಿರ್ಲಿಲ್ಲ. ಆದರೆ ನೀವು ನನಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ಮಾಡಿದರೂ ಅವನ ಮುಖ ಎಲ್ಲೂ ಕಾಣದ ರೀತಿ ಮಾಡಿದ್ದೀರಾ, ಸೊ ಅದಕ್ಕೆ ನಿಮ್ಮನ್ನು ಈಗಲೂ ಕ್ಷಮಿಸ್ತಿರೋದು ಎಂದು ಕೋಪದಲ್ಲಿ ಕಾಲ್ ಕಟ್ ಮಾಡಿದ. ಅಗಸ್ತ್ಯ ಲಾರೆನ್ಸ್ ಫೋನ್ನಲ್ಲಿ ಗಂಭೀರವಾಗಿ ಕೇಳಿಕೊಳ್ಳೋದು ನೋಡಿನೇ, ಏನಾಯಿತು, ಏನಾದರೂ ಪ್ರಾಬ್ಲಮ್ ಇದೆಯಾ ಎಂದ. ಲಾರೆನ್ಸ್, ಅಮರ್ಗೆ ನೀನೇ ಆ ಹ್ಯಾಡ್ ಮಾಡಲ್ ಅನ್ನೋದು ಗೊತ್ತಾಗಿದೆ ಅದಕ್ಕೆ ಎಂದು ಮಾತು ನಿಲ್ಲಿಸಿದ್ರೆ ಅಗಸ್ತ್ಯ ದವಡೆ ಬಿಗಿದು, ಅವನ ಹ್ಯಾಡ್ಗೆ ಬೇಕು ಅಂತ ನಾನು ಹೋಗಿಲ್ಲ, ನನ್ನ ಹೆಂಡತಿ ಕಷ್ಟ ಕಳೆಯೋಕೆ ನಾನು ಹೋಗಿದ್ದು ಎಂದವನಿಗೆ ಹಿಂದು ನೆನಪಾಗಿ, ಹಿಂದು ಇಂದುಗೆ ಅಮ್ಮನಿಗೆ ಈಗಾಗಿರೋ ವಿಷಯ ತಿಳಿಸ್ಬೇಕು ಎಂದು ತನ್ನ ಫೋನ್ ತಗೊಂಡು ಇಂದುಗೆ ಕಾಲ್ ಮಾಡಿದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.